ಏನು ನಿಮ್ಮ ಹೆಸರು?
ನಮಸ್ಕಾರ, ತಿಮ್ಮಾರೆಡ್ಡಿ ಅಂತ.
ಇದನ್ನ ತಿಂತಾ ಇದ್ರಲ್ಲ, ಏನದು?
ಶವರ್ಮಾ ಅಂತ.
ಎಲ್ಲಿ ಇರೋದು ಇದು?
ಇದು ಚಳ್ಳಕೆರೆ ಕ್ರಾಸು. Land family.
Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಚಳ್ಳಕೆರೆ ಕ್ರಾಸ್ ಬಳಿ ಗ್ರೀನ್ ಲ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಇದ್ದು, ಕುಟುಂಬ ಸಮೇತರಾಗಿ ವೆಜ್ಜು ನಾನ್ ವೆಜ್ಜು ಅಂದರೆ ಸಸ್ಯಾಹಾರ ಮತ್ತು ಮಾಂಸಾಹಾರ ಊಟ ಸವಿಯಲು ಒಮ್ಮೆ ಭೇಟಿ ಕೊಡಿ. ಬಳ್ಳಾರಿ ರಸ್ತೆಯ ಮಾರ್ಗದ ಚಳ್ಳಕೆರೆ ಕ್ರಾಸ್ ಬಳಿ ಗ್ರೀನ್ ಲ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಇದ್ದು, ಈ ಒಂದು ರೆಸ್ಟೋರೆಂಟ್ಗೆ ಕುಟುಂಬ ಸಮೇತರಾಗಿ ಭೇಟಿ ನೀಡಿ, ಭೇಟಿ ನೀಡಿ, ಭೇಟಿ ನೀಡಿ. Pavagada ತಾಲೂಕಿನ ವೈನಸ್ಕೋಟೆಯ ಜಾಮಿಯಾ ಮಸೀದಿ ಆಸ್ತಿಯನ್ನು ಕಬಳಿಸಲು ಹುನ್ನಾರ, ತಹಶೀಲ್ದಾರ್ಗೆ ತಕರಾರು ಅರ್ಜಿ. ಬುಧವಾರ ಜಾಮಿಯಾ ಮಸೀದಿ ಮತ್ತು ವಕ್ಫ್ ಆಸ್ತಿಯನ್ನು ಗ್ರಾಮದ ಚಾಂದ್ ಬಾಷಾ ಎನ್ನುವರು ತನ್ನ ಹೆಸರಿಗೆ ಖಾತೆ ಮಾಡಿಕೊಳ್ಳುವುದನ್ನು ತಡೆ ಹಿಡಿಯಬೇಕೆಂದು ಒತ್ತಾಯಿಸಿ ವೈನೋಸ್ಕೋಟೆ ಗ್ರಾಮದ ಜಾಮಿಯಾ ಮಸೀದಿ ಪದಾಧಿಕಾರಿಗಳು ಮತ್ತು ಮುಸ್ಲಿಂ ಮುಖಂಡರುಗಳು ಬುಧವಾರ Pavagada ಪಟ್ಟಣದ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ತಕರಾರು ಅರ್ಜಿಯನ್ನು ಸಲ್ಲಿಸಿದ್ದಾರೆ.
ಇವತ್ತು ಈ ದಿನ ಈ ದಿನ ನಾವು ಸಮಸ್ತ ವಯನೋಸ್ಕೋಟೆ ಮುಸಲ್ಮಾನ್ ಬಾಂಧವರು ಮತ್ತೆ ಜಾಮಿಯಾ ಮಸೀದಿಯ ಕಮಿಟಿ ಎಲ್ಲರೂ ಸೇರಿ ಒಂದು ತಕರಾರು ಅರ್ಜಿಯನ್ನು ಕೊಡೋಕ್ಕೆ, ತಹಸೀಲ್ದಾರ್ ಸಾಹೇಬ್ ತಕರಾರು ಅರ್ಜಿ ಕೊಡೋಕ್ಕೆ ನಾವು ಬಂದಿದ್ವಿ.
ಈ ಒಂದು ಕೃತ್ಯವನ್ನು ಖಂಡಿಸಿ ಮುಸ್ಲಿಂ ಮುಖಂಡರಾದ ಮುಜಾಮಿಲ್ ಮಾತನಾಡಿದ್ದಾರೆ.
ಅದೇನಂತ ಹೇಳಿದ್ರೆ, ನಮ್ಮ ವಯನೋಸ್ಕೋಟೆ ಸರ್ವೆ ನಂಬರ್ 234ರಲ್ಲಿ ಸುಮಾರು 17 ಎಕರೆ 25 ಗುಂಟೆ ಜಮೀನು, ಸುಮಾರು 400 ವರ್ಷದ ಪ್ರಾಚೀನ ಕಾಲದ ಅದು ಜಮೀನು. ಅಲ್ಲಿ ನಾವು ಸುಮಾರು 400 ವರ್ಷಗಳಿಂದ ನಮ್ಮ ಮುಸಲ್ಮಾನ್ ಬಾಂಧವರು ಸತ್ತೋದ್ರೆ ಅಲ್ಲಿ ಮಣ್ಣು ಮಾಡ್ತಾ ಇದೀವಿ ನಾವು. ಅದೇ ಜಾಗದಲ್ಲಿ ಈದ್ಗಾ ಇದೆ. ಅದು ಯಾರನ್ನ ಬಂದು ನೋಡಿದ್ರೆ ನೀವು ನೋಡಿ ಒಂದು 500 ವರ್ಷ ಹಳೇದು ಅನ್ಕೊಂತೀರಿ, ಅಷ್ಟು ಪ್ರಾಚೀನ ಕಾಲದ್ದು ಅದು ಈದ್ಗಾ ಕೂಡ. ಅದು ಇಷ್ಟು ದಿನದಿಂದ ನಮ್ಮ ಸ್ವಾಧೀನ ಅನುಭವದಲ್ಲಿದೆ, ನಾವೇ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ಈಗ ಒಂದು ಚಾಂದ್ ಭಾಷಾ ಅನ್ನೋನು ನಮಗೆ ಒಂದು 5-10 ವರ್ಷಗಳಿಂದ ಸುಮಾರು ತೊಂದರೆ ಕೊಡ್ತಿದ್ದಾನೆ. ಇವಾಗ ಅವನೇನ್ ಮಾಡಿದ, 1998ರಲ್ಲಿ ಮೊಕದ್ದಮೆ ದಾಖಲಿಸಿದ್ದ ಈ ಜಾಗ ನಂದು ಅಂತ. ಆದರೆ ಮಾನ್ಯ ನ್ಯಾಯಾಲಯವು ಅವನ ಅರ್ಜಿಯನ್ನು ವಜಾಗೊಳಿಸಿ ನಮ್ಮ ಹೆಸರಿಗೆ ಏನು ಆರ್ಡರ್ಸ್ ಕೊಟ್ಟಿದ್ದಾರೆ. ಆ ಜಾಗ ಮಸೀದಿದು ಅಂತ ಸ್ಪಷ್ಟವಾಗಿ ಆದೇಶವನ್ನು ಮಾನ್ಯ ನ್ಯಾಯಾಲಯ ಕೊಟ್ಟಿದೆ. ಮತ್ತೆ ಅದನ್ನ ನ್ಯಾಯಾಲಯದ ಏನು ಪ್ರಕ್ರಿಯೆ ಏನು, ಯಾರನ್ನ ಆದ್ರೂ ಮೇಲ್ಮನವಿ ಸಲ್ಲಿಸ್ಬೋದು. ಮೇಲ್ಮನವಿಯಲ್ಲಿ ಸಲ್ಲಿಸಿದ್ದಾರೆ ಏನಂತ, ಇಲ್ಲ ಇದನ್ನ ಪರಿಶೀಲಿಸಿ ಅಂತ. ಆದ್ರೂ ಕೂಡ ಅಲ್ಲೂ ಕೂಡ ಅವ್ರಿಗೆ ಏನು ಸೂಕ್ತ ಆದೇಶ ಅವ್ರಿಗೆ ಬಂದಿಲ್ಲ. ಅಲ್ಲೂ ಕೂಡ ಮೊಕದ್ದಮೆ ಇದು ಪೆಂಡಿಂಗ್ ಅಲ್ಲಿದೆ. ಆದ್ರೂ ಕೂಡ ಇವರು ಅನಧಿಕೃತವಾಗಿ ಈ ಜಾಗನ ನನ್ನ ಹೆಸರಿಗೆ ಮಾಡಿ ಅಂತ ಏನು ಒಂದು ಊಹಾಪೋಹ ಕತೆಗಳನ್ನು ಸೃಷ್ಟಿಸಿ ಮೊನ್ನೆ ತಹಸೀಲ್ದಾರ್ ಸಾಹೇಬರಿಗೆ, DC ಸಾಹೇಬರಿಗೆ ಎಲ್ಲರಿಗೂ ಅರ್ಜಿಯನ್ನು ಕೊಟ್ಟಿದ್ದಾರೆ, ನನ್ನ ಹೆಸರು ಖಾತೆ ಮಾಡಿ ಅಂತ. ಅವರಿಗೆ ಈ ಜಾಗಕ್ಕೆ ಯಾವುದೇ ತರಹದ ಸಂಬಂಧ ಇಲ್ಲ.
ಏನೂ ಸಂಬಂಧ ಇಲ್ಲ. ಅವ್ರು ಕೊಂಡ್ಕೊಂಡಿಲ್ಲ, ಅವ್ರ ಅಪ್ಪನ ಜಾಗ ಅಲ್ಲ, ಅವ್ರ ತಾತನ ಜಾಗ ಅಲ್ಲ, ಯಾರದೇ ಪಿತ್ರಾರ್ಜಿತ ಆಸ್ತಿ ಅಲ್ಲ, ಇದು ನಮ್ಮ ಜಾಗ. ಅಲ್ಲಿ ಸುಮಾರು 2500 ಗೋರಿಗಳಿದಾವೆ. ನಮ್ಮ ಊರೇನು ದೊಡ್ಡ ಊರಲ್ಲ, ಸುಮಾರು ಏನು ಒಂದು 2000 3000 ಜನ ಇರ್ತೀವಿ ನಾವು. ಇನ್ 2500 ಗೋರಿಗಳು ಆಗಿದಾವಂದ್ರೆ ನೀವೇ ಲೆಕ್ಕ ಹಾಕೊಳ್ಳಿ, ಒಂದ್ ವರ್ಷಕ್ಕೆ 10 ಜನ ಸಾಯಲ್ಲ. 2500 ಗೋರಿಗಳು ಆಗ್ಬೇಕಂತ ಹೇಳಿ ಎಷ್ಟು ವರ್ಷಗಳಿಂದ ಅಲ್ಲಿ ನಾವು ಮಣ್ಣು ಮಾಡ್ತಾ ಇದೀವಿ. ಸುಮಾರು 350ರಿಂದ 400 ವರ್ಷಗಳಿಂದ ಅಲ್ಲಿ ನಾವು ಮಣ್ಣು ಮಾಡ್ಕೊಂಡ್ ಬರ್ತಾ ಇದೀವಿ. ಈ ಚಾಂದ್ ಭಾಷಾ ಅವತ್ತು ಹುಟ್ಟೇ ಇರ್ಲಿಲ್ಲ, ಅವ್ರ ತಾತ ಆಗ್ಲಿ ಅವ್ರ ಅಪ್ಪ ಆಗ್ಲಿ ಯಾರು ಹುಟ್ಟಿರ್ಲಿಲ್ಲ. ಇವಾಗ ಬಂದ್ಬಿಟ್ಟಿಲ್ಲ, ನಾ ಈ ಜಾಗ ನಂದು, ನಮ್ ತಂದೆದು, ನಮ್ ತಾತಂದು ಅಂತ ಒಂದು ಕಥೆಯನ್ನ ಸೃಷ್ಟಿಸಿ ಆ ಸುಮಾರು ದಾಖಲಾತಿಗಳನ್ನ ಇವರ ಫೇವರ್ ಅಲ್ಲಿ ಮಾಡಿಕೊಂಡು ಒಂದು ಸುಳ್ಳು ಕಥೆಗಳನ್ನ ಸೃಷ್ಟಿಸಿ ನಮಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ. ಮತ್ತೆ ಇವರಿಗೆ ಬೇರೆ ಬೇರೆ ಅವರು ಕೂಡ ಜಾಸ್ತಿ ಇವ್ರಿಗೆ ಅನುಕೂಲ ಆಗಂತ ದುಡ್ಡು ಕೊಡೋದು, ನೀನು ಹೋಗೋರು ತೊಂದರೆ ಕೊಡು ಅಂತ ಇದ್ ಮಾಡ್ಕೊಡೋದು ಅಂತ ಸುಮಾರು ಜನ ಮಾಡ್ತಿದ್ದಾರೆ. ನಾವು ಅವ್ರ ಹೆಸರು ಹೇಳಕ್ ಬಯಸಲ್ಲ. ಆದ್ರೆ ನಮ್ಮ ಅವ್ರೇನು ಅರ್ಜಿ ಕೊಟ್ಟಿದ್ದಾರೆ ಅದನ್ನ ತಕರಾರು ಅರ್ಜಿ ಕೊಟ್ಟಿದ್ದೀವಿ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಕೂಡ ಮಾತಾಡಿದ್ವಿ, ಸಾಹೇಬ್ರು ಕೂಡ ಹೇಳಿದ್ರು, ಇಲ್ಲ ಇದು ಮಸೀದಿ ಜಾಗ, ನೀವೇ ಸ್ವಾಧೀನ ಅನುಭವದಲ್ಲಿ ಇದ್ದೀರಾ, ಈ ಮಸೀದಿ ಸ್ವಾಧೀನ ಅನುಭವದಲ್ಲಿ ಇದು ಜಾಗ ಇದೆ. ಪ್ಲಸ್ 1965ರಲ್ಲಿ ಈ ಜಾಗವನ್ನು ಭಾರತ ಏನು ವಕ್ಫ್ ಕಾಯ್ದೆ ಬಂತು 55ರಲ್ಲಿ. ಅವಾಗ ಸರ್ವೆ ಅವರು ಬಂದ್ಬಿಟ್ಟು ಈ ಜಾಗವನ್ನು ಸರ್ವೆ ಮಾಡಿದ್ರು. ಸರ್ವೆ ಮಾಡಿದಾಗ 65ರಲ್ಲಿ ಈ ಜಾಗ ವಕ್ಫ್ ಜಾಗ, ಯಾವ ಜಾಗದಲ್ಲಿ ಖಬರಸ್ತಾನ್ ಇದೆಯೋ ಈದ್ಗಾ ಇದೆಯೋ ಈ ಜಾಗ ವಕ್ಫ್ ಜಾಗ ಅಂತ ಗುರುತಿಸಿ ಇದನ್ನ ಗೆಜೆಟ್ ನಲ್ಲಿ ಕೂಡ ನಮೂದಿಸಿದ್ದಾರೆ. ಈ ಜಾಗ ನಮ್ಮ ಸರ್ವೆ ನಂಬರ್ ಆಲ್ರೆಡಿ ಗೆಜೆಟ್ ಅಲ್ಲಿ ಇದೆ. 1965ರಲ್ಲೇ ಗೆಜೆಟ್ ಅಲ್ಲಿ ಆಗಿದೆ. ಇವಾಗ ಇವ್ರು ಬಂದ್ಬಿಟ್ಟು ಈ ಜಾಗ ನಂದು, ನನ್ನ ಹೆಸರಿಗೆ ಮಾಡಿ ಖಾತೆ ಅಂತ ಆಯ್ತು. ಇವ್ರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ, ನ್ಯಾಯಾಲಯದಲ್ಲಿ ಇವ್ರು ಪರವಾಗಿ ಆದ್ರೆ ಖಾತೆ ಮಾಡ್ಕೊಳ್ಳಿ, ನ್ಯಾಯಾಲಯದಲ್ಲಿ ಕೂಡ ಇವ್ರು ಪರವಾಗಿ ಆಗಿಲ್ಲ. ಇವಾಗ ಮೊಕದ್ದಮೆ ಪೆಂಡಿಂಗ್ ಅಲ್ಲಿ ಇದೆ. ಆದ್ರೂ ಕೂಡ ಅನಧಿಕೃತವಾಗಿ ನಮಗೆ ಮುಸಲ್ಮಾನ್ ಬಾಂಧವರಿಗೆ ಒಂದು ಮುಸಲ್ಮಾನ್ ಆಗ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟು ನಾನು ಮುಸಲ್ಮಾನೇ ಅಲ್ಲ, ನನಗೆ ಮಸೀದಿಗೆ ಸಂಬಂಧ ಇಲ್ಲ ಅಂತ ಹೇಳ್ತಾನೆ. ಅದೇ ಮಸೀದಿಗೆ ಬರ್ತಾನೆ. ನಾವು ಯಾವತ್ತೂ ಅವ್ರಿಗೆ ತೊಂದರೆ ಕೊಟ್ಟಿಲ್ಲ, ಮಸೀದಿಯಲ್ಲಿ ಬಂದು ನಾವು ತೊಂದರೆ ಕೊಟ್ಟಿಲ್ಲ. ಆದ್ರೆ ಇಡೀ ಸಮಸ್ತ ಮುಸಲ್ಮಾನ್ ಬಾಂಧವರು ಅವ್ರು ತೊಂದರೆ ಕೊಡ್ತಾ ಇದ್ದಾರೆ. ಅವ್ರ ತಕರಾರು ಅರ್ಜಿಯನ್ನು, ನಮ್ಮ ತಕರಾರು ಅರ್ಜಿಯನ್ನು ಪರಿಗಣಿಸಿ ಈ ಕೂಡಲೇ ಅವ್ರು ಕೊಟ್ಟಿರುವಂತಹ ಅರ್ಜಿಯನ್ನು ರದ್ದು ಮಾಡಬೇಕು, ವಜಾ ಮಾಡಬೇಕು. ಇನ್ನು ಮುಂದೆ ಇಂಥ ಒಂದು ಆ ಕೃತ್ಯ ನಮ್ಮ ವಯನಸ್ಕೋಟೆ ಎಲ್ಲ ಇಡೀ ತಾಲೂಕಲ್ಲಿ ಎಲ್ಲೂ ಆಗ್ಬಾರ್ದು. ಅದಕ್ಕಂತ ಇದು ಈ ಜಾಗಗಳೇನಿದೆ ಎಲ್ಲ ಸರ್ಕಾರಿ ಜಾಗಗಳು ಇವೆಲ್ಲ, ಇದನ್ನ ಬಂದೋಬಸ್ತ್ ಮಾಡಬೇಕು. ಇಂಥವ್ರಿಂದ ನಮ್ಮ ಈಗ ಭೂ ಕಳ್ಳರಿಂದ, ಮಸೀದಿ ಕಳ್ಳರಿಂದ ಈ ನಮ್ಮ ಮಸೀದಿ ಜಾಗಗಳನ್ನ ರಕ್ಷಿಸ್ಬೇಕಂತ ನಾವು ಖಂಡಿಸ್ತಾ ಸಾಹೇಬರಿಗೆ ಮನವಿ ಪತ್ರನ ಕೊಟ್ಟಿದ್ದೀವಿ. ಸಾಹೇಬರು ಕೂಡ ನಮಗೆ ತುಂಬಾ ಪ್ರೀತಿಯಿಂದ ಮಾತಾಡಿ ನಿಮಗೆ 100%
ಅದ್ಯಾಕೋ ಏನೋ ವೈನಸ್ಕೋಟೆಯಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಭೂಕಳ್ಳರಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ವೈನಸ್ಕೋಟೆಯ ಗ್ರಾಮದ ಸಂತೆ ಮೈದಾನವನ್ನು ಕಬಳಿಸಿದ್ದಾರಂತೆ. ಅದೇ ರೀತಿ ಖಾಸಗಿ ಒಂದು ದೇವಸ್ಥಾನದ 17 ಎಕರೆ ಜಾಗವನ್ನು ಕಬಳಿಸಿದ್ದಾರಂತೆ. ಈಗ ಈ ಒಂದು ಜಾಮಿಯಾ ಮಸೀದಿಯನ್ನು ಕಬಳಿಸಲು ಹುನ್ನಾರ ನಡೆಸಲಾಗುತ್ತಿದೆಯಂತೆ. ಒಟ್ಟಿಗೆ ಈ ಎಲ್ಲ ಭೂ ಕಬಳಿಕೆ ಪ್ರಕರಣಗಳನ್ನು ಹೆಚ್ಚಿನ ತನಿಖೆ ನಡೆಸಿ ತಕ್ಕ ಶಿಕ್ಷೆಯನ್ನು ನೀಡಬೇಕೆಂದು ವೈನಸ್ಕೋಟೆ ಗ್ರಾಮಸ್ಥರು ಸಹ ಒತ್ತಾಯಿಸುತ್ತಿದ್ದಾರೆ.
ಇನ್ನು ಇದೇ ವೇಳೆ ತಹಶೀಲ್ದಾರ್ ಡಿಎನ್ ವರದರಾಜ್ ಅವರಿಗೆ ಮನವಿಯನ್ನ, ತಕರಾರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಮೊಹಮ್ಮದ್ ಇಸ್ಮಾಯಿಲ್, ಶುಕೂರ್ ಹಿದಾಯತ್, ಸೈಯದ್ ಸಾದಿಕ್, ಮುಜೀಬ್, ಶಬೀವುಲ್ಲಾ, ನಜೀರ್ ಅಹಮದ್, ಖಾದರ್ ಬಷಾ, ನಸೀರ್ ಅಹಮದ್ ಖಾನ್, ಮಹಬೂಬ್ ಸೇರಿದಂತೆ ಮತ್ತಿತರ ಮುಸ್ಲಿಂ ಮುಖಂಡರುಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.